Priyank Kharge ಅವರು ಯಾವಾಗಲೂ ಅಪ್ರಸ್ತುತ ಹೇಳಿಕೆಯನ್ನು ಕೊಟ್ಟು ಸುದ್ದಿಯಲ್ಲಿರುವಂಥ ಮಂತ್ರಿ ಅಂದರೆ ಅದು ಪ್ರಿಯಾಂಕ್ ಖರ್ಗೆ ಅವರು. ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ ಇಂಥ ದೇಶಭಕ್ತ ಸಂಘಟನೆಯ ಮೇಲೆ ಸರ್ಕಾರದಲ್ಲಿ, ಸರ್ಕಾರದ ಯಾವುದೇ ಉದ್ಯಾನವನಗಳಲ್ಲಿ, ಸರ್ಕಾರಿ ಶಾಲೆಗಳ ಆವರಣಗಳಲ್ಲಿ, ಇನ್ನಿತರ ಸ್ಥಳಗಳಲ್ಲಿ ಯಾವುದೇ ರೀತಿಯಾದಂಥ ಅವರು ಚಟುವಟಿಕೆಯನ್ನು ಮಾಡಲಿಕ್ಕೆ ಅವಕಾಶವನ್ನು ಕೊಡಬಾರ್ದು, ಸಮಾಜದಲ್ಲಿ ಒಳ್ಳೇದಾಗಬಾರ್ದು, ರಾಷ್ಟ್ರ ನಿರ್ಮಾಣ ಆಗಬಾರ್ದು, ವ್ಯಕ್ತಿ ನಿರ್ಮಾಣ ಆಗಬಾರ್ದು, ಜನಪರವಾಗಿರಬಾರ್ದು ಅನ್ನುವಂಥ ದುರುದ್ದೇಶದಿಂದ ಮಾಡಿರುವಂಥ ಒಂದು ಪತ್ರ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಬರೆದಿದ್ದಾರೆ. ಈ ವ್ಯಕ್ತಿಗೆ ಯಾವಾಗಲೂ ಅಪ್ರಸ್ತುತವಾಗಿ ಮಾತಾಡ್ತಿರ್ತಾರೆ, ಅಪ್ರಸ್ತುತವಾಗಿ ಕೆಲಸಗಳನ್ನ ಮಾಡ್ತಾರೆ. ಇಂಥ ಜವಾಬ್ದಾರಿತವಾಗಿ ಇರುವಂಥ ಸ್ಥಾನದಲ್ಲಿದ್ದು, ಜವಾಬ್ದಾರಿತವಾದಂಥ ಸ್ಥಾನದಲ್ಲಿದ್ದಾರೆ ಅವರು. ಒಂದು ಮಂತ್ರಿಯಾಗಿ ಗ್ರಾಮೀಣ ಅಭಿವೃದ್ಧಿಯಲ್ಲಿ, ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಲ್ಲಿ ಎಷ್ಟು ಉತ್ತಮವಾಗಿ ಕೆಲಸವನ್ನ ಮಾಡ್ಬೋದು, ಕ್ರಾಂತಿಕಾರಿಯಾದಂಥ ಕೆಲಸವನ್ನ ಮಾಡ್ಬೋದು. IT BTಯಲ್ಲಿ, ಎಲೆಕ್ಟ್ರಾನಿಕ್ಸ್ ಇಲಾಖೆಯಲ್ಲಿ ಅಲ್ಲೂ ಕ್ರಾಂತಿಕಾರಿಯಾದಂಥ ಕೆಲಸ ಮಾಡ್ಬೋದು. ಇವತ್ತು ನಮ್ಮ ಕರ್ನಾಟಕ, ನಮ್ಮ ಬೆಂಗಳೂರು ಇಡೀ ವಿಶ್ವದ ಗಮನವನ್ನು ಸೆಳೆದಿರುವಂಥ ಒಂದು ನಗರ. ಅಂತ ಇಲಾಖೆಗಳನ್ನ ನಿರ್ವಹಣೆ ಮಾಡುವಂಥ ಈ ಮಹಾನುಭಾವರು 2.5 ವರ್ಷ ಆಗಿದೆ. ಅದ್ರ ಮುಂಚೆನೂ 2 ಬಾರಿ ಮಂತ್ರಿ ಆಗಿದ್ದವರು. ಏನು ಇವರಿಗೆ ಅರ್ಹತೆ? ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮಗ ಅಂತ. ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮಗ ಅನ್ನೋದೇ ಒಂದು ಕಾರಣಕ್ಕಾಗಿ ಅನುಭವ ಇದೆಯೋ ಇಲ್ವೋ, ಜ್ಞಾನ ಇದೆಯೋ ಇಲ್ವೋ, ಅರ್ಹತೆ ಇದೆಯೋ ಇಲ್ವೋ, ಅವ್ರಿಗೆ ಅಧಿಕಾರ, ಕೂತಲ್ಲಿ ಅಧಿಕಾರ. ಸಮಾಜ ಒಡೆಯೋ ಕೆಲಸ ಮಾಡಬೇಡಿ, ದ್ವೇಷ ಅಸೂಯೆಯನ್ನ ಬೆಳೆಸುವಂತ ಕೆಲಸವನ್ನ ಮಾಡಬೇಡಿ. ಮನ ಬಂದಂತೆ ಪತ್ರವನ್ನ ಬರೆದು ಹೇಳಿಕೆಯನ್ನ ಕೊಟ್ಟು ಮನ ಬಂದಂತೆ ನಡ್ಕೊಳ್ಳುವಂತ ನಿಮ್ಮ ಈ ನಡವಳಿಕೆ ಸಂಪೂರ್ಣವಾಗಿ ಖಂಡಿಸ್ತೀನಿ. ಇಂಥ ದ್ವೇಷ ಮತ್ತು ಅಲ್ಲ ಸಲ್ಲದ ಆಪಾದನೆಯನ್ನ ರಾಷ್ಟ್ರ ನಿರ್ಮಾಣ ಸಂಘಟನೆ ಮೇಲೆ, Rss ಮೇಲೆ ನೀವು ಮಾಡುವಂಥದ್ದು ಸರಿಯಲ್ಲ.